ಬಂಗಾರ ಮನುಷ್ಯ, ಇನ್ನೊಂದು ಭೂತಯ್ಯ ಮಗ. ಇದು ಇಡೀ ನಾಡಿನ ಜನತೆಯ ಮನಸ್ಸನ್ನು ಬದಲಾವಣೆ ಮಾಡಿದಂಥವ್ರು. ಎಷ್ಟೋ ಜನ ವಿದ್ಯಾವಂತರು ಸರ್, ಲಕ್ಷಾಂತರ ರೂಪಾಯಿ ಸಂಬಳ ತಗೊಳ್ಳೋವಂಥವ್ರು ಆ ಬಂಗಾರದ ಮನುಷ್ಯ ನೋಡಿ ಅವರವ್ರ ಊರಿಗೆ ಹೋಗಿ ಆ ಒಂದು ಬೇಸಾಯ ಕೆಲಸವನ್ನು ಮಾಡಿದಂಥವ್ರು. ವಿಶೇಷ ಅಂತ ಹೇಳಿದ್ರೆ ಆ ಚಿತ್ರ ನಿರ್ಮಾಪಕರ ಮಗನೂ ಇವತ್ತು ಇಲ್ಲೇ ಕುಂತಿದ್ದಾರೆ ನಾಗರಾಜ್. ಅದು ಒಂದು ದೊಡ್ಡ ವಿಚಾರ. ಇನ್ನೊಂದು ಭೂತಯ್ಯನ ಮಗ ಅಯ್ಯೋ ಬೇಡ, ಕೋರ್ಟ್ನಲ್ಲಿ ಯಾರೂ ಹೋಗಿ ಮೊಕದ್ದಮೆಗಳನ್ನು ಹಾಕಬೇಡಿ, ಕೋರ್ಟ್ಗೆ ಹೋದಂಥವನು ಸತ್ತ ಅಂತ ಹೇಳಿದ್ದು ತೋರಿಸ್ಕೊಟ್ಟಂಥದ್ದು ಒಂದು ಚಿತ್ರ ಭೂತಯ್ಯನ ಮಗ. ಈ ಎರಡು ಚಿತ್ರಗಳು ಸಾಕು ಅವ್ರಿಗೆ. ನಾ ಬೇರೆ ಯಾವ ಹೆಸರನ್ನು ಹೇಳೋದು ಬೇಡ. ಈ ಎರಡು ಚಿತ್ರ ಇಡೀ ಇವತ್ತು ಈ ನಾಡು ನಾವು ಎಲ್ಲಿವರೆಗೆ ಈ ನಾಡಿನಲ್ಲಿ ಬದುಕಿರ್ತೀವೋ ಅಲ್ಲಿವರೆಗೂ ಕೂಡ ಸಿದ್ದಲಿಂಗಯ್ಯನವರು ಚಿರಾಯುವಾಗಿ ನಮ್ಮ ಹೃದಯದಲ್ಲಿರ್ತಾರೆ. ಯಾವ ರೀತಿ ಇವತ್ತು ನಾವು ರಾಜ್ಕುಮಾರ್ ಅವ್ರನ್ನ ನೆನೆಸ್ಕೊಳ್ತೀವೋ, ಪುಣ್ಯಾತ್ಮ ಇಂಥ ಹೋರಾಟ ಮಾಡ್ದ, ಇಂಥ ಚಿತ್ರಗಳನ್ನ ಕೊಟ್ಟ ಅಂತ, ಅದಕ್ಕೆಲ್ಲ ಮೂಲ ಇವರು ನಿರ್ದೇಶಕ. ಅಂಥವ್ರನ್ನ ಇವತ್ತು ನಾವು ನೆನೆಸ್ಕೋಬೇಕು. ಭಾಳ ಕಷ್ಟಪಟ್ಟು 8 ವರ್ಷ ಆದರೂ ಪರವಾಗಿಲ್ಲ ಸುರೇಶ್, ಮನಸ್ಸು ಕಾಪಾಡಿ. ಅಂತೂ ನೀವು ಅಂದ್ಕೊಂಡಿದ್ದು ಕೆಲಸ ಆಗಿದೆ. ಅದಕ್ಕೆ ಕಾರಣೀಕರ್ತರಾದವರು ಇವತ್ತು ವೇದಿಕೆ ಮೇಲೆ ಇದ್ದಾರೆ. ಅದಕ್ಕೆ ನಾನು ವಿಶೇಷವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಮತ್ತೊಮ್ಮೆ ಈ ರಸ್ತೆಯಲ್ಲಿ ಓಡಾಡುವಂಥ ಜನಗಳು ಅವ್ರ ಹೆಸರನ್ನ ನೋಡಿ, ಓಹೋ ಯಾರೋ ಒಬ್ಬರು ಬಂದಿದ್ರು ಹಿರಿಯರು, ಬಾಬು ಅವರು ಹೇಳ್ತಾ ಇದ್ರು, ಇನ್ನೂ ಏನೇನೋ ಆಗಬೇಕು, ಯಾರ್ಯಾರೋ ಹೆಸರಿದ್ದಾವೆ ಸರ್, ಅವೆಲ್ಲ ಬದಲಾವಣೆ ಆಗಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲರ ಪ್ರಯತ್ನ ಮಾಡೋಣ. ಮತ್ತು.